ಚಟುವಟಿಕೆ ನಿಮ್ಮೆಲ್ಲರಿಗೂ ಖುಷಿ ಕೊಡ್ತಕ್ಕಂಥ ಒಂದು ಚಟುವಟಿಕೆ, ಬಟ್ಟೆ ವ್ಯಾಪಾರಿಗಳ ಮಾರುಕಟ್ಟೆಯ ಸನ್ನಿವೇಶ. ಈ ಬಟ್ಟೆ ವ್ಯಾಪಾರಿಗಳ ಮಾರುಕಟ್ಟೆಯ ಸನ್ನಿವೇಶವನ್ನ ಏನಪ್ಪಾ ಅಂತಂದ್ರ ನಮ್ಮ ಶಾಲಾ ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರ ಮೂರು ಅಂಗಡಿಗಳ ನಿರ್ಮಿಸಿ ಅವರು ಬಟ್ಟೆಯ ವ್ಯಾಪಾರವನ್ನು ಮಾಡುವಂತ ಒಂದು ಸನ್ನಿವೇಶ ಏನಪ್ಪಾ ಅಂತಂದ್ರ ಈಗ ನಡೀತಾ ಇದೆ. ಅದೇ ತೆರನಾಗಿ ಏನಪ್ಪಾ ಅಂತಂದ್ರ ಗ್ರಾಹಕರಾಗಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು, ಬಟ್ಟೆ ಅಂಗಡಿಯ ಮಾಲಕರಾಗಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಏನಪ್ಪಾ ಅಂತಂದ್ರ ತಮ್ಮ ಪಾತ್ರವನ್ನ ನಿರ್ವಹಿಸುವುದರ ಮುಖಾಂತರ ಈ ಬಟ್ಟೆ ವ್ಯಾಪಾರಿಗಳ ಮಾರುಕಟ್ಟೆಯ ಸನ್ನಿವೇಶವನ್ನ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಸುಂದರವಾಗಿ ನಡೆಸಿಕೊಡ್ತಾ ಇದ್ದಾರೆ. ನೋಡೋಣ.
ಇಲ್ಲೆಲ್ಲ ಬಟ್ಟೆ ಅಂಗಡಿ ಚೆನ್ನಾಗಿದಾವೆಲ್ಲ, ಇಲ್ಲೇ ತಗೊಂಡ್ ಹೋಗೋಣ ಬರ್ರಿ ಬಟ್ಟಿನ.
ಬನ್ನಿ ಬನ್ನಿ.
ಯಾವ ಬಟ್ಟೆ ಬೇಕು?
ಈ ಸೀರೆಗೆ ಅದು
ಸೀರೆ ಹೆಂಗೆ?
ಈ ಸೀರೆ
1000.
ಚೆನ್ನಾಗಿದೆಯಲ್ಲ?
ಏಕ ಇದು ನಿಂಗೆ ಚಂದ ಆಗತ್ತೆ ನೋಡಿ. ಏಕ ಒಂದ್ ಸ್ವಲ್ಪ ಚಂದ ಆಗತ್ತೆ ನೋಡಿ.
ಇದು ಏನೋ ಸರಿ ಹೋಗ್ತಾ ಇಲ್ಲ.
ಬೇರೆ ಸೀರೆ ತೋರಿಸಿ. ಈ ಸೀರೆ ನೋಡಿ, ನಿಮಗೆ ಸರಿಯಾಗಿ ಒಪ್ಪುತ್ತೆ.
ಹಾ.
ಇದಿಲ್ಲ ಅಕ್ಕ.
ಹಾ, ಸರಿ ಇದೆ.
ಇದು 1000 ರೂಪಾಯಿ.
ಇದಕ್ಕೆಷ್ಟು?
1000 ಬ್ಯಾಡ, ಕಡಿಮೆ ಮಾಡಿ.
ಸ್ವಲ್ಪ ಕಡಿಮೆ ಮಾಡ್ಕೊಡಿ.
ನೀವು ಕೇಳ. 500 ಕೇಳಿ.
500 ಆಗೋದಿಲ್ಲ, ಬಹಳ ಆಗುತ್ತದೆ ರೇಟು. ಈಗ ನೋಡಿ, ನೀವು ಹೊಸದಾಗಿ ಬಂದಿರೋ ಬ್ರ್ಯಾಂಡ್ ಎಲ್ಲ.
600.
600 ಆಗಲ್ಲ.
ಹಾಗಾದ್ರೆ ಕೊಡ್ತೀವಿ, ಮತ್ತೆ ಆಫರ್ ಏನಿಲ್ವಾ ಇದಕ್ಕ?
ಕೊಡ್ತೇವಿ, ಐತಿ.
ಐತೆ. ಇದನ್ನ ತೆಗೆದುಕೊಂಡ್ರೆ ಒಂದು ಸರ ಆಫರ್. ಇದನ್ನು ತೆಗೆದುಕೊಂಡ್ರೆ ಈ ಸರ ಆಫರ್.
ನಿಮಗೆ ಬೇಡ ಅನ್ಸಿದ್ರೆ ಈ ಬಳೆ ತಗೊಳ್ಳಿ, ಅದು ಸರ ಇದ್ದ ಈ ಬಳೆ ತಗೋಬಹುದು.
ಹಾ, ಚೆನ್ನಾಗಿದೆ. ಪ್ಯಾಕ್ ಮಾಡಿ.
ಬಳಿ ತಗೊಳ್ಳಿ ಅವನ್ನ. ತೋರಿ, ಚಂದ ಹಿಡ್ಕೊಳ್ಳಿ.
ಹ್ಮ್.
ಇನ್ನು ಯಾವಾದರೂ ಸೀರೆಯನ್ನು ತೆಗೆದು.
ಇನ್ನು ಯಾವಾದ್ರೂ ತೋರಿ. ಇಷ್ಟು ಇಷ್ಟು ಜನ ಬಂದಿದ್ದಾರ, ಕೇವಲ ಒಂದೇ ಸೀರೆನಾ?
ಡ್ರೆಸ್ ಇದಾವೆ?
ಹಾ, ಇದಾವೆ ನೋಡಿ.
ಇದಾವೆ.
ಚೂಡಿದಾರ್, ಕುರ್ತಿ ಎಲ್ಲ ಇದಾವೆ ನಮ್ದು.
ಇದೊಂದು ಫ್ರಾಕ್ ಇದೆ.
ಹಾ,
ಈ ಫ್ರಾಕ್ ಎಷ್ಟು ಚೆನ್ನಾಗಿದೆ ಅಲ್ಲ?
ಈ ಫ್ರಾಕ್
600.
ತಗೊಳ್ಳಿ, ಹಿಡ್ಕೊಳ್ಳಿ.
ಈ ಫ್ರಾಕ್ ಎಷ್ಟು ಚೆನ್ನಾಗಿದೆ. ಎಷ್ಟು ಇದಕ್ಕೆ?
600.
600.
ಕಡಿಮೆ ಮಾಡ್ಕೊಡಿ.
ಕಡಿಮೆ ಅಂದ್ರೆ 600, 555, 50 ರೂಪಾಯಿ ಆಗ್ಬೋದು. ಲಾಸ್ಟ್
500 ರೂಪಾಯಿ ಮಾಡಿ.
ಇಷ್ಟ ಅಕ್ಕ, ರೇಟ್ ಹೆಚ್ಚಾಗುತ್ತಕ್ಕ.
ಲಾಸ್ಟ್ ಆಗೋದಿಲ್ಲ ಅಕ್ಕ.
ಬಹಳ ಕಾಸ್ಟ್ಲಿ ಅದು ಈಗ.
ನಾವು ದುಡು ತಿನ್ನೋರು, ನಿಮ್ ಹಂಗೆ ನಮಗೂ ಮೋಸ ಮಾಡ್ಬೇಕಾಗುತ್ತಾ?
ತಡ್ಕೋಕ್ಕ, ಕರೆಕ್ಟ್ ಆಗುತ್ತೆ ನೋಡಿ.
ಎಷ್ಟು ಚೆನ್ನಾಗಿದೆ ನೋಡು.
ಹಾ,
ರೇಟ್ ಇದಕ್ಕೆ ಆಫರ್. ಈ ಬಳೆ ಈ ತರ ಇದೆ.
ಈ ಸೀರೆ ಎಷ್ಟು?
ಇದನ್ನು ಇದನ್ನು
ಈ ಸೀರೆಯಾ? ಇದ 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 ಇದು 900 ರೂಪಾಯಿ ಆಗುತ್ತದೆ.
ಕಡಿಮೆ
ಸ್ವಲ್ಪ ಕಡಿಮೆ ಮಾಡಿ.
ಈ ಬಟ್ಟೆ
ಕಮ್ಮಿ ಅಂದ್ರೆ 800 ರೂಪಾಯಿ ಆಗ್ಬಹುದು ಅಷ್ಟೇ ಲಾಸ್ಟ್.
500 ಕೊಡಿ.
ಬಟ್ಟೆ ಸ್ವಲ್ಪ ಬಿರುಸಿದೆ, ಕಡಿಮೆ ಮಾಡ್ಕೊಡಿ.
ನಮ್ಗೆ ಬೇಡ, ನಿಮ್ಗೂ ಬೇಡ, 500 ಕೊಡಿ. 500 ಎಲ್ಲ ಆಗೋದಿಲ್ಲ, 700 ರೂಪಾಯಿ ಲಾಸ್ಟ್.
ನಿಮಗೂ ಆಗಲ್ಲ, ನಿಮಗೂ ಆಗಲ್ಲ. 700 ರೂಪಾಯಿ ಲಾಸ್ಟ್.
600 ರೂಪಾಯಿ ಕೊಡ್ರಿ.
ನಾವು ಇನ್ನು 1000 ರೂಪಾಯಿ ಹೇಳಿದ್ವಿ, 600 ರೂಪಾಯಿ
ನಾವು ದುಡ್ಡು ತಿನ್ನೋರಕ್ಕ, ನೋಡ್ಕೊಳ್ಳಿ.
ಇದ್ರ ಜೊತೆ ಆಫರ್ ಇದೆಯಾ?
ಬಟ್ಟೆ
ಈ ಸರ ಇದೆ.
ಹಾ, ಈ ಸರ ತಗೊಳ್ಳಿ, ಇದ್ರ ಜೊತೆ ಆಫರ್.
ಅಕ್ಕ, ಇದು ಚಂದ ಆಗುತ್ತೆ ನೋಡ್ಕೊ ಹಿಡ್ಕೊಂಡು. ಯಾರಿಗ ಬೇಕು ಇದು?
ಅದ್ರದ್ದು ರೊಕ್ಕ ಕೊಡ್ರಿ ಅಕ್ಕ.
ಈ ಯಾಕಂದ್ರೆ
ಹಾ, ತಗೋ. ಇದು
ಬನ್ನಿ, ಮುಂದಿನ ಅಂಗಡಿಗೆ ಹೋಗೋಣ ಬನ್ನಿ.
ಏ, ಇದ್ರದ್ದು ರೊಕ್ಕ ಕೊಟ್ಟು ಹೋಗ್ರಿ ಅಕ್ಕರ.
ಕೊಟ್ಟೆ ಅಲ್ರಿ ಇಲ್ಲಿ.
ಇಲ್ಲಿ ಇದ್ರದ್ದು ಇದು ಇದ್ರದ್ದು ಇದು ಕೊಡ್ರಿ, ಇದು ಕೊಡ್ರಕ್ಕ. ಧನ್ಯವಾದಗಳು.
ಧನ್ಯವಾದ.
ಏ, ಇಲ್ಲಿಯೂ ಸೀರೆ ಮಸ್ತ್ ಮಸ್ತ್ ಇದ್ದಾವೆ, ತಗೋಣ ಬರ್ರಿ.
ಬರ್ರಿ. ಹಾ, ಬನ್ನಿ ಬನ್ನಿ. ಯಾವ ಸೀರೆ ಬೇಕು ನಿಮಗೆ?
ವಾ ವಾ, ಜಂಪರ್ ಮಸ್ತ್ ಮಸ್ತ್ ಇದೆ, ಇದು ಒಂದ್ ಕೊಡಿ.
ನಿಂದ.
ಯಾವ ಕೇಳ್ತೀನಿ, ಯಾವ ಸೀರೆ ಹೇಳಿ.
ಈ ಸೀರೆ ತೋರಿಸಿ. ಪಿಂಕ್ ಕಲರ್ ಬೇಕಾ? ಇದು ಬನಾರಸ್ ಸೀರೆ.
ಇದಕ್ಕೆ ಎಷ್ಟು?
ಇದಕ್ಕ 750 ರೂಪಾಯಿ.
ಕಡಿಮೆ
ಕಡಿಮೆ ಮಾಡಿ ಕೊಡಿ.
600 ರೂಪಾಯಿ ಲಾಸ್ಟ್.
ನೋಡಿ, ಚೆನ್ನಾಗಿದೆ ಅಲ್ವಾ? ಅದಕ್ಕೆ ಕಡಿಮೆ ಮಾಡಿ ಕೊಡಿ ಅಂತ ಹೇಳ್ತೀನಿ. ಚೆನ್ನಾಗಿದ್ರೆ ರೇಟ್ ಹೆಚ್ಚು ರೇಟ್ ಹೆಚ್ಚಿದ್ರೆ ಹೆಂಗ್ ಮಾಡುದ್ರಿ ಅಕ್ಕರ? ನಾವು ದುಡ್ಕೊಂಡ್ ತಿನ್ನೋರ್ ನೋಡ್ರಿ, ಕೊಡ್ರಿ.
ನಾವು ಬಟ್ಟೆ ಮಾಡೇ ದುಡ್ಕೊಂಡ್ ತಿನ್ನೋದ್ರಿ.
ನಾವು
750.
ಸ್ವಲ್ಪ ಕಡಿಮೆ ಮಾಡ್ರಿ.
ಲಾಸ್ಟ್ ನೀವು ಕೇಳಿರಂತ 600 ರೂಪಾಯಿ ಕೊಡ್ತೇವ್ರಿ. 600 ರೂಪಾಯಿ. ಹುಬ್ಳಿ ಸೀರೆ 1000 ರೂಪಾಯಿ ರೀ. ಹುಬ್ಳಿ ಸೀರೆ ಕಡಿಮೆ ಬೆಲೆಗಂದ್ರ ಎಲ್ಲ 1200 ಹಿಂಗದ.
ಅಕ್ಕ 500.
ನಾವ್ ಒಂದ್ 200 ರೂಪಾಯಿ ಬಿಟ್ಟು 1000 ರೂಪಾಯಿ ಮಾಡ್ಕೊಡ್ತೀವಲ್ರಿ, ತಗೋಬೋದ್ರಿ.
ಬಿಡಕ್ಕ ನೋಡ್ಲಿ, ಮಿಂಚ್ ನೋಡ್ಲಿ, ಹೋಗಿ ಬರ್ತಾವ ಅಕ್ಕ.
ಇದಕ್ಕೆ ಆಫರ್ ಅವೆಲ್ಲ ಕಿತ್ಕೊಂಡ್ ಆಫರ್ ಇದೆ. ಹಾ,
600 ರೂಪಾಯಿ. ಇವು ಎಲ್ಲ ಬಟ್ಟೆ ಕಡಲ್ಲ ನೋಡ್ಬೇಕಾರೆ ರೇಖಾ ಕಾರ ರೇಖಾ ಅಕ್ಕಾರಿ, ಇವಕ್ಕ ಒಂದು ಆಫರ್ ಇಲ್ಲ, ಏನು ಇಲ್ಲ.
ಹಾ, ಆಫರ್ ಇದೆ ಇದಕ್ಕೆ. ಐದೆ ಆಫರ್ ಕೊಡ್ತೇನೆ.
ಕೊಡು, ಕೊಡ್ರಿ.
ಆಕಿ ತೋರ್ಸಾಕತ್ತಾಳ ನಿಂದರಿ.
ಸ್ಟೋನ್ ನೋಡ್ರಿ, ಸ್ಟೋನ್ ಎಲ್ಲ ಕಿತ್ಕೊಂಡ್ ಹಾಕೋಬಿಡ್ರಿ.
ಇಲ್ಲ, ಆಗಲ್ಲ. ಆ ಸೀರೆ 1500.
ಸ್ಟೋನ್ ನೋಡ್ರಿ
ಈಕಿ ಆಫರ್.
ವಾವ್, ಚೆನ್ನಾಗಿದೆ ಅಲ್ವಾ? ನೋಡಿ, ಈ ಡ್ರೆಸ್ ನಮ್ಮ ಶ್ರೇಯಾನಿಗೆ ಮಸ್ತ್ ಬರ್ತತೆ ಅಲ್ಲ ಇದು?
ನೀವು ಇದನ್ನ ತಗೊಂಡ್ರೆ
ಹಾ, ಇದನ್ನ ತಗೋರಿ.
ನಿಮ್ಗಿರ್ಲಾರಿ ಇದು.
ಹಾಕೊಂಡ್ ನೋಡಕ್ಕ ಬಕ್ಕ.
ಓ, ಈ ಸೀರೆ ಬೇಕಾ?
ಹಂಗೆ ಹಿಡ್ಕೊಂಡ್ ನೋಡು. ಹಾ, ಚೆನ್ನಾಗಿದೆ. ಇದಕ್ಕೆ ಒಂದು ರೇಟ್ ಮಾಡ್ಕೊಡ್ರಿ ಅಕ್ಕಾರ.
ಲಾಸ್ಟ್ 700.
300 ರೂಪಾಯಿ ಅಂದಾರ ಅಕ್ಕಾರ.
ರೀ, ಅದು ಕಾಸ್ಟ್ಲಿ ರೀ. ಅಲ್ಲಿ ನೋಡ್ರಿ, ಪ್ಲೇನ್. ಇದಕ್ 1000 ರೀ. ಕಡಿಮೆ ಬೆಲೆ ಇಲ್ಲ ಅಂದ್ರು ಆಚ್ ಕಡೆ ಅಂಗಡಿ ಎಲ್ಲ 1600 ಹಿಂಗ್ ಮಾಡ್ಯಾರ.
500 ರೂಪಾಯಿ ಲಾಸ್ಟ್.
ನೀವ್ ಯಾಕ್ರಿ 500 ರೂಪಾಯಿ ಮಾಡ್ಕೊಡ್ರಿ.
500 ರೂಪಾಯಿ ಅಕ್ಕ, ಪ್ಲೀಸ್. 500 ರೂಪಾಯಿ.
ಹಾ, ತಗೋರಿ.
500 ರೂಪಾಯಿ ತಗೋ ಅಕ್ಕ, 500 ರೂಪಾಯಿ ಕೊಡು.
ಪ್ಯಾಕ್ ಮಾಡ್ಯಾರಿ.
ಇದಕ್ಕೆ ಬರಲ್ಲ, ಬರಲ್ಲ.
ಇಲ್ವಾ?
ಸೀರೆ ತಗೊಳ್ರಿ. ಒಂದ್ ಪ್ಯಾಂಟ್ಗಾರ ಕೊಡ್ರಿ.
ಇದಕ್ಕೆ ಈ ಆಫರ್ ಫ್ರೀ ಬಳಿ ರೀ.
ಪ್ಯಾಂಟಿಗೆ ಬರಲ್ರಿ, ಸೀರೆ ತಗೋರಿ, ಸೀರೆ ಕೊಡ್ತೀವಿ ತಗೋರಿ. ಸೀರೆ ತಗೋರಿ.
ರೀ ಅಕ್ಕಾರ, ಇದನ್ನ ಪ್ಯಾಕ್ ಮಾಡ್ರಿ. ಇದನ್ ಸೀರೆ ಪ್ಯಾಕ್ ಮಾಡಿ.
ಹಾಕೊಂಡ್ ನೋಡ್ರಿ.
ಹಾ, ನಾವ್ ತಗೊಂಡ್ ಹಾ, ತಗೋರಿ, ನಿಂದ್ರಿ.
ನೀವು ಎಲ್ಲ ಒಳಗ್ ತಗೊಂಡ್ ತಗೋರಿ. ಆಫರ್ ನೋಡ್ರಿ, ನೋಡ್ರಿ, ತಗೊಂಡ್ ನೋಡ್ರಿ.
ನಿಮ್ಗ್ ರೇಷ್ಮೆ ಸೀರೆ ಬೇಕಂದಿಲ್ವಾ?
ಈ ಸೀರೆ ಎಷ್ಟು ಚಂದ ಐತಿ.
ಏ, ಅವ್ರ ಅಣ್ಣವ್ರು ಅದೇ ಸುಟ್ಟು ನೋಡಕ್ ಬಿಟ್ಟಿದ್ದಾರೆ. ದಾರಿ ಬಿಡ್ರಿ, ಅವ್ರ ಅಣ್ಣವ್ರು ಜಾಗ ಬಿಡ್ರಿ.
ಇಡ್ಲಾ ರೀ? ದುಡ್ಡು ಕೊಡಿ. ನಿಮ್ಗ್ ಏನ್ ಬೇಕ್ರಿ?
ಏನ ಜಂಪರ್ ಪೀಸ್ ತಗೋರಿ. ಇದೇನ 500.
ಕೊಡ್ರಿ.
ಅಕ್ಕ, ಇದು ಪ್ಯಾಕ್ ಮಾಡಿ ಕೊಡಿ.
ಹಾ ರೀ.
500 ರೂಪಾಯಿ ಇದ್ರ.
ಇದಕ್ ಆಫರ್ ಒಂದ್ ಜೊತೆ ಬಳೆ ಇದೆ, ಒಂದ್ ಆಫರ್ ಒಂದ್ ಜೊತೆ ಬೆಳೆ ಇದೆ. ಸ್ವಲ್ಪ ದೂರ ನಿಂದಿರಿ, ಅಂಗಡಿ ಬಿಟ್ಟು ಸ್ವಲ್ಪ ದೂರ ನಿಂದಿರ್ರಿ.
300 ರೂಪಾಯಿ ಕೊಡ್ರಿ.
ಏ
500 ರೂಪಾಯಿ ಕೊಡ್ರಿ.
ರೀ, ನೋಡ್ರಿ ಬಳಿ.
ಇದೇ ಇಲ್ಲ ರೀ, ಇದೇ ಇಲ್ಲ ರೀ.
ಹಾ ರೀ, ಇದಕ್ಕೆ ಆಫರ್ ಇದ ಫ್ರೀ ರೀ. ರೀ, ಪ್ಲೀಸ್ ಯಾರು ಗದ್ದಲ ಮಾಡ್ಬೇಡ್ರಿ.
ಇದೇ ಸಾಕಾರಿ.
ರೀ, ದಯವಿಟ್ಟು ಯಾರು ಗದ್ದಲ ಮಾಡ್ಬೇಡ್ರಿ.
ಇದಕ್ಕೆ ಆಫರ್ ಇಲ್ವಾ?
ಆಫರ್ ಇದೆ, ಕೊಡ್ತೇನೆ.
200 ಮನಿಗೆ
ಒಂದ್ ಐದು ಕೊಡ್ರಿ.
200 ರೂಪಾಯಿ ಕೊಡ್ತಾರ.
ಈ ಆಫರ್ ಫ್ರೀ, ಇದಕ್ಕೆ ಈ ಆಫರ್ ಫ್ರೀ.
ಇದಕ್ಕೆ ಯಾವ ಆಫರ್ ಇಲ್ಲ?
ಇದೆ, ಕೊಡ್ತೀನಿ. ಅಕ್ಕ, ಇದು ಒಂದು ಪ್ಯಾಕ್ ಮಾಡಿ ಬಿಡಿ. ಪ್ಯಾಕ್ ಮಾಡಿ.
ಹಾ ರೀ.
ಇದಕ್ಕೆ ಏನೂ ಆಫರ್ ಇಲ್ವಾ?
ಇಲ್ಲ, ಇದೇ ಆಫರ್.
ಬಾಯ್ ಮಾಡ್ಕೊ.
ಎದಕ್ಕೆ? 760.
ಇದಕ್ಕೆ ಎಷ್ಟು?
ಜಂಪರ್ ಮಿನ್ನ ಮಿನ್ನ ಇದ್ದೇವೆ.
ಅಕ್ಕ, ನಂಗೆ ಇಲ್ಲಿ ತೋರ್ಸಕ್ಕ.
ಹಾ ರೀ.
ಇದಕ್ಕೆ ಎಷ್ಟ್ರಿ?
ಹೌದು,
ರೀ,
500 ರೂಪಾಯಿ ಕೊಡು.
ಹಾ ರೀ, ನಿಂದ್ರಿ ಸ್ವಲ್ಪ.
ಇದೊಂದು ಪ್ಯಾಕ್ ಮಾಡ್ಕೊಡ್ರಿ.
ತಗೊಳ್ಳಿ, ನಿಮ್ ದುಡ್ಡು ಕೊಡ್ರಿ.
ಇದಕ್ಕೆ ಎಷ್ಟು?
ಇದಕ್ಕ 1900.
ಅವ್ರು 500 ಹೇಳಿದ್ರಲ್ರಿ.
ಇದು ಕಾಸ್ಟ್ಲಿ ಸೀರಿ ನೋಡ್ರಿ, ಮುಟ್ಟಿ ನೋಡ್ರಿ, ಕಾಸ್ಟ್ಲಿ ರೀ.
ಇಲ್ರಿ ಸಾರಿ.
ಇಲ್ರಿ ಇಲ್ರಿ ಅಂತಲ್ರಿ, ಕಾಸ್ಟ್ಲಿ ಸೀರೆ.
ಅಕ್ಕ, ಇದು ಸೀರೆ ಚಂದ ಇದೆ, ನೀನೇ ಉಟ್ಕೋಬೇಕು ಪ್ಲೀಸ್. ನನ್ ಸಲುವಾಗಾದ್ರೂ ಉಟ್ಕೋಬೇಕು, ನೀನೇ ತಗೋ.
ಹಾ ರೀ. ರೀ, ಪ್ಲೀಸ್ ಯಾರು ಗದ್ದಲ ಮಾಡ್ಬೇಡ.
ಆಫರ್
ಐದ್ರಿ, ಕೊಡ್ತೇನ್ರಿ.
ಅಕ್ಕ, ಇದಕ್ಕೂ ಒಂದು ಆಫರ್ ಕೊಡಿ.
ಇದೇ ಆಫರ್.
ಇದಕ್ಕೆಷ್ಟು? ಇದಕ್ಕೊಂದ್ ಸ್ಟೋನ್ ಅದ ಒಂದ್ 800 ನನಗ್ ಬೇಕಾಗಿತ್ತು.
ಇದು ಯಾರಿಗ್ ಬೇಕ್ರಿ? 800 ನೋಡ್ರಿ.
ಇದು ಹೆಂಗಕ್ಕ?
ಏ, ಒಂದ್ ಸ್ವಲ್ಪ ಕಮ್ಮಿ ಮಾಡ್ಕೊಡ್ರಿ ಅಕ್ಕಾರ.
ಇದು ರೀ 760 ಬರ್ಬೋದ್ರಿ.
ನೀವು
ರೀ ನೋಡ್ರಿ, ಎಲ್ಲ ಪ್ಲೇನ್ ರೀ, ಮೂರ್ ತರ ಕಲರ್ ಕೂಡ್ಯಾವ್ರಿ.
ಕೊಡ್ರಿ, ಕಡಿಮೆ
ಕೊಡ್ಲೇ ರೀ? ಇದಕ್ 750 ರೀ.
ಕೊಡ್ರಿ. ನಂಗೆ ಕೊಡು, ಮತ್ ನಮ್ ಗೆಳತಿಯರ್ ಕರ್ಕೊಂಡ್ ಬರ್ತೇವೆ.
ಹಾ, ಧನ್ಯವಾದ.
ತಡ್ರಿ ಅಕ್ಕಾರ, ಅಲ್ಲಿ ಕೊಡಕತ್ತಿ. ಧನ್ಯವಾದ ಅಕ್ಕ.
ನಾ ಹೋಗಿ ಬರ್ತೇವೆ.
ಹಾ ರೀ, ಹೋಗ್ಬರ್ರಿ.
ವಾ, ನಮ್ಮ ಅಣ್ಣ ತಮ್ಮನಿಗೆ ಮತ್ತು ನಮ್ಮ ಮನೆಯವರಿಗೆ ಡ್ರೆಸ್ಗಳು ಎಷ್ಟು ಚೆನ್ನಾಗಿದೆ ಅಲ್ವಾ? ಬನ್ನಿ ತೆಗೆದುಕೊಂಡು.
ತೆಗೆದುಕೊಂಡು ಹೋಗೋಣ ಬರ್ರಿ. ಇದಕ್ಕೆ ಇದಕ್ಕೆ ಒಂದಕ್ಕೆ 250. ಕಡಿಮೆ ಇಲ್ಲನ್ರಿ? ಕಡಿಮೆ ಇಲ್ಲ. ಇನ್ನೊಂದ್ ಜೋಡಿ ಕೊಡ್ಯಾನ, ಇನ್ನೊಂದ್ ಜೊತೆ.
ಇದಕ್ಕ ಎಷ್ಟ್ರಿ?
ಎಷ್ಟಣ್ಣ?
ಅದಕ್ಕ 60 ರೂಪಾಯಿ.
ಅಣ್ಣ.
ಇದಕ್ 100 ರೂಪಾಯಿ.
ಅಣ್ಣ, ಕಡಿಮೆ ಮಾಡ್ಕೊಡ್ರಿ.
ಕಡಿಮೆ ಇಲ್ಲಕ್ಕ. ಇದಕ್ 150.
ಇದಕ್ಕೇನೋ ಆಫರ್ ಇಲ್ಲ ಏನೋ?
ಏನು ಆಫರ್ ಇಲ್ಲ.
ಆಫರ್ ಇಲ್ಲ.
ಯಾಕ ಗದ್ಲ ಮಾಡ್ಕೊಬಿಡಕ್ಕ. ನಿಮ್ ಮನಿಯರಿಗೆ, ನಿಮ್ಮ ಎಲ್ಲ ನಿಮ್ ಅಪ್ಪಾಜಿಯರಿಗೆ ಎಲ್ಲಾರಿಗೂ ತೋರಿ, ಎಲ್ಲಾರಿಗೂ ಅದು ಗದ್ಲ ಮಾಡಕ್ ಹೋಗ್ಬಿಡ್ರಿ.
ಎಷ್ಟಣ್ಣ ಇದಕ್ಕ?
60.
ಅಣ್ಣ, 60.
ಎಷ್ಟಾತ್ ನೋಡ?
ತಗೊಂತೇವೆ, 50 ರೂಪಾಯಿ ಮಾಡ್ಕೊಡೋಣ.
ಕಮ್ಮಿ ಮಾಡೋಣ.
ಇಲ್ಲ ಅಣ್ಣ, ಮಾಡ್ಕೊಡೋಣ.
ಅಣ್ಣ.
ಕಡಿಮೆ ಮಾಡ್ಕೊಡಿ ಅಣ್ಣ. 50 ರೂಪಾಯಿ.
ಕಮ್ಮಿ ಮಾಡ್ರಿ.
60 ರೂಪಾಯಿ ಇಲ್ಲ ಬರ್ಲಕ್ಕ ಇದು. 80 ರೂಪಾಯಿ.
ಅಣ್ಣ.
ಕಡೆ ಪಕ್ಕದ.
ಕಮ್ಮಿ ಮಾಡಿ ಅಣ್ಣ.
ಕಮ್ಮಿ ಮಾಡಕ್ ಬರ್ಲ.
ಏ ಅಣ್ಣ, ಆಫರ್.
ಆಫರ್ ಏನೂ ಇಲ್ಲ ಅಣ್ಣ.
ನೋಡಣ್ಣ.
ಅದಕ್ಕ 80 ರೂಪಾಯಿ ಅವ್ರ ಕರೆ ಕೊಡ್ತೀನಿ.
ನೋಡಣ್ಣ.
ಅಣ್ಣ, ಒಂದ್ ವಸ್ತ್ರ.
ಇದಕ್ಕೆ ಎಷ್ಟಣ್ಣ?
ರೀ, 60 ರೂಪಾಯಿ ಮಾಡ್ಕೊಡ್ರಿ.
ಎಷ್ಟಾತಣ್ಣ ಅಂದ?
ಇಲ್ಲೇ ಇವ್ರ ಅಕ್ಕ ನೋಡಕ್ಕ.
ಎಷ್ಟಾತಣ್ಣ?
ಇದಕ್ಕ 200 ಒಂದ್ 570.
ಅಣ್ಣ, ಹೊಲಿಗೆ ಎಷ್ಟಣ್ಣ? ಅಣ್ಣ, ರೊಕ್ಕ ತಗೋಣ. ಇದನ್ನ ಪ್ಯಾಕ್ ಮಾಡಿ.
ಅಣ್ಣ, ಹೊಲಿಗೆ ಎಷ್ಟಣ್ಣ ಇದು?
ಪ್ಯಾಕ್ ಮಾಡೋಣ.
ಇದನ್ನು ಒಂದು ಪ್ಯಾಕ್ ಮಾಡಿಕೊಡಿ.
ಇದು 350 ಅಕ್ಕ.
ಇದನ್ನೊಂದು ಪ್ಯಾಕ್ ಮಾಡ್ಬಿಡೋಣ. ಪ್ಯಾಕ್.
ಇದು 350 ನೋಡಕ್ಕ.
ಅಣ್ಣ, ಕಡಿಮೆ ಮಾಡ್ಕೊಡೋಣ.
ಕಡಿಮೆ ಇಲ್ಲ ಅಣ್ಣ.
ಬರ್ಲ.
ಇದಕ್ಕೆ ಎಷ್ಟು?
ಅದಕ್ಕೆ 400 ಅಕ್ಕ.
ಪ್ಯಾಕ್ ಮಾಡೋಣ.
ಇದು ಪ್ಲೇನ್ ಐತಕ್ಕ ಬರ್ಲಕ್ಕ.
ಪ್ಲೇನ್ ಪ್ಲೇನ್.
ಏನ್ ಕಿತ್ಕೊಂಡ್ ಹೋಗ್ಲಕ್ಕ.
ಏನ ತಗೋ ಅಣ್ಣ ನಮಗೆ.
ಆಯ್ತಾ ಅಣ್ಣ, ಕೊಡು.
ಆತ ಏನ ಇನ್ನೊಂದಿವ್ಸ ಹೊಸ ಹೊಸ
ಮಾಡ್ಕೊಂಬ ಅಣ್ಣ, ತಗೊಂತ ಮಾತ್ರ.
ಅದು.
ನಾವು ನಾಳೆ ನಮ್ಮ ತಂದೆಯವರು ಅಣ್ಣ ತಮ್ಮಂದಿರನ್ನು ಕರ್ಕೊಂಡ್ ಬರ್ತೀವಿ.
ನಿಮ್ಮ ಮನೆಯವ್ರನ್ನು ಕರ್ಕೊಂಬರ್ರಿ, ನಿಮ್ಮ ಅಪ್ಪಾಜಿಯವ್ರನ್ನ ಕರ್ಕೊಂಬರ್ರಿ, ಎಲ್ಲಾ ಫ್ಯಾಮಿಲಿ ಅವರು ಬರ್ರಿ. ನಾವು ಮಾಲ್ ಹೊಸ ಹೊಸ ತಗೊಂಬರ್ತೀವಿ.
ನಾಳೆ ಚಿಕ್ಕಪ್ಪರ ಬರ್ತಡೇ ಐತಿ, ಪ್ಲೀಸ್ ನಂಬರ್ ಅಣ್ಣ.
ನಮ್ಮ ತಮ್ಮಂದು.
ನಮ್ ತಾಲೆ ಮಕ್ಕಳ ಬಟ್ಟೆನೂ ಸಿಗ್ತಾವಕ್ಕ. ಈ ಸತ ನೀವು ಗೊತ್ತಿದ್ದಿಲ್ಲ ಹಂಗ ಮುಂದ್ ಸತಾಕ ಎಲ್ಲಾರ ತರ ಕೊಡ್ತೀನಿ ಅಕ್ಕ. ನಿಮ್ ಮನೆಯವ್ರನ್ನ ಕರ್ಕೊಂಬರ್ರಿ, ಎಲ್ಲಾರ ಫ್ಯಾಮಿಲಿ ಸಮೇತ ಬರ್ರಿ, ಎಲ್ಲರಿಗೂ ಆಫರ್ ಮ್ಯಾಗ ಕೊಡ್ತೀನಿ ಅಕ್ಕ.
ಆಯ್ತು.
20% ಡಿಸ್ಕೌಂಟ್ ಮ್ಯಾಗ ಕೊಡ್ತೀನಿ ಅಕ್ಕ.
ಆಯ್ತಣ್ಣ, thank you ಅಣ್ಣ, ಧನ್ಯವಾದ.
ಧನ್ಯವಾದ.